ಆದೀಶ್.ಆರ್.ವಾಲಿಯವರ ಅಧ್ಯಕ್ಷತೆಯ ಯುವ ಪಡೆಯ ಸಮನ್ವಯ ಮನಸ್ಕರನ್ನೊಳಗೊಂಡ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಬೀದರ್ನ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ ಅಡಿ ನಡೆಯುವ ಬಾಲ ಸೇವಾ ಅನಾಥಾಶ್ರಮ ಮತ್ತು ರಾಜೀವ್ ಗಾಂಧಿ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಮಕ್ಕಳ ಇಂಟೆಲಿಜೆನ್ಸ್ಗೆ ಸಹಕರಿಸುವ ಆಟಿಕೆ ಸಾಮಗ್ರಿ, chess, carrom board, notebook, pen, sketch, ಹಣ್ಣು, ತಿಂಡಿ ತಿನಿಸು, ಚಾಕ್ಲೇಟ್ಸ್ ಹಾಗೂ ಚಳಿಗಾಲ ಸಮೀಪಿಸುತ್ತಿರುವ ಹಿನ್ನೆಲೆ ಬ್ಲಾಂಕೆಟ್ ವಿತರಣೆ ಮಾಡಿ ಖುಷಿ ಹಂಚಿಕೊಂಡರು. ಈ ಕುರಿತಾಗಿ ಅಧ್ಯಕ್ಷರಾದ ಆದೀಶ್.ಆರ್.ವಾಲಿ ಅವರು ಮಾತನಾಡಿ, ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಬಹಳಷ್ಟು ಅರ್ಥಪೂರ್ಣ ಕಾರ್ಯಕ್ರಮ ಯೋಜನೆಗಳನ್ನು ರೂಪಿಸಿ ಕಾರ್ಯರೂಪಕ್ಕೆ ತರುವ ಪ್ರಯತ್ನ ಮಾಡ್ತಾ ಇದ್ದು, ನನ್ನ ಅಧ್ಯಕ್ಷತೆಯಲ್ಲಿ ಇದು ಮೊದಲ ಪ್ರಾಜೆಕ್ಟ್ ಆಗಿದೆ. ಇದಕ್ಕೆ ನಮ್ಮೆಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಸಹಕಾರ ನೀಡಿದ್ದಾರೆ. ಯಾವುದೇ ಯೋಜನೆ ಇದ್ರೂ ಅದರಿಂದ ಹತ್ತಾರು ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಕೆಲಸ ಮಾಡ್ತಾ ಇದೆ. ಮಕ್ಕಳ ಮುಗ್ಧತೆ, ಖುಷಿ ಮುಂದೆ ನಮ್ಮಗಳ ಅಲ್ಪ ಕಾಣಿಕೆ ಸೇವೆಯಾಗಿದೆ. ಮೀನಾ ಭೋವಿಯವರು ಕಳೆದ 20-25 ವರ್ಷಗಳಿಂದ ಆಶ್ರಮ ನಡೆಸ್ತಾ ಇದ್ದು ಬಹಳ ಒಳ್ಳೆಯ ಕಾರ್ಯ. ಅವರಿಗೆ ಪ್ರೋತ್ಸಾಹಿಸುವ, ಸಹಕರಿಸುವ ನಿಟ್ಟಿನಲ್ಲಿ ಈ ಪ್ರಾಜೆಕ್ಟ್ ರೂಪಿಸಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯದರ್ಶಿ ಕಿರಣ್ ಸ್ಯಾಮ್ವೆಲ್ ಅವರು ಮಾತನಾಡಿ, ಒಂದು ಸಂಸ್ಥೆ ಕಟ್ಟಿ ಬೆಳೆಸುವುದು ಸುಲಭವಲ್ಲ. ನಿಸ್ವಾರ್ಥ ಮನೋಭಾವದಿಂದ ಮೀನಾ ಭೋವಿಯವರು ಅನಾಥಾಶ್ರಮ, ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ. ಅವರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿಯೇ ಈ ಪ್ರೋತ್ಸಾಹದಾಯಕ ಅಳಿಲು ಸೇವೆಯಾಗಿದೆ ಎಂದು ತಿಳಿಸಿದರು. ಮೀನಾ ಭೋವಿಯವರು ಮಾತನಾಡಿ, ಇಬ್ಬರು ದಂಪತಿಗಳು ಸೇರಿ ಈ ಆಶ್ರಮವನ್ನ ಆರಂಭ ಮಾಡಿದ್ದೆವು. 4 ವರ್ಷ ಆಯಿತು ನಮ್ಮ ಮನೆಯವರು ಅಗಲಿದ್ದು, ನಾನು ಒಬ್ಬಳೇ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ಇವತ್ತು ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನವರು ನೀಡಿದ ಪ್ರೋತ್ಸಾಹ ಸಹಕಾರಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಆನಂದ ಕೊಟ್ರಕಿ, ಖಜಾಂಚಿ ಅಂಬರೀಶ್ ಅಂಬೆಸಾಗೆ, ಮಾಜಿ ಕಾರ್ಯದರ್ಶಿ ಪೂಜಾ ಜಾರ್ಜ್, ಕಿರಣ್ ಸ್ಯಾಮ್ವೆಲ್, ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಕೀರ್ತಿ ವಾಲೆ, ನಿರ್ದೇಶಕರಾದ ಸ್ಫೂರ್ತಿ ಧನ್ನೂರ್, ನವೀನ್ ಗೋಯಲ್, ಮಂಜು ಹೂಗಾರ್, ಸಹನಾ ಪಾಟೀಲ್, ಮನೀಶ್ ಸಿಂದೋಲ್, ಪ್ರಸನ್ನ ಸಿಂದೋಲ್, ಗಣೇಶ್ ಪಾಟೀಲ್, ನಿಖಿಲ್ ಗಂಗಶೆಟ್ಟಿ, ಫರ್ಹಾನ್ ಮುಲ್ತಾನಿ, ಮಹೇಶ್ ಚಿಮಕೋಡೆ, ಪೂಜಾ ಕೊಂಡಿ, ಮಹೇಶ್ ತಾಳಂಪಳ್ಳಿಯವರು ಸೇರಿದಂತೆ ಹಲವರು ಇದ್ದರು.
ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಹಾಗೂ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಅವರ ಅನಾಥಾಶ್ರಮದಲ್ಲಿ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಮೊದಲನೇದಾಗಿ ನಾವು ನಮ್ಮ ಪ್ರಾಜೆಕ್ಟು, ನಮ್ಮ ಈ ರೋಟರಿ ವರ್ಷನ ಮೊದಲ ಪ್ರಾಜೆಕ್ಟ್ ಇಲ್ಲಿ ಅನಾಥಾಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಏನಂತಾರೆ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಹಾಗೂ ಈ ಅನಾಥಾಶ್ರಮ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಎಲ್ಲ ಬ್ಲ್ಯಾಂಕೆಟ್ಸು, ಫುಡ್ ಕಿಟ್ಟು ಮತ್ತು ಸ್ಟೇಷ್ನರಿ ಮತ್ತು ಬೋರ್ಡ್ ಗೇಮ್ಸು, ಕ್ಯಾರಮ್ ಬೋರ್ಡು ಮತ್ತು ಎಲ್ಲ ಇದು ಈ ಥರ ನಮ್ಮ ಕ್ಲಬ್ ಎಲ್ಲ ಮೆಂಬರ್ಸ್ ಕಡೆಯಿಂದ ನಾವು ಇದೊಂಥರ ಸ್ಪಾನ್ಸರ್ ಮಾಡಿ ಎಲ್ಲ ಒಟ್ಟಾಗಿ ಎಲ್ಲ ನಮ್ಮ ಈ ಪ್ರಾಜೆಕ್ಟ್ ಮುಖಾಂತರ ಅವರಿಗೆ ಸೇವೆ ಮಾಡ್ಬೇಕಂತ ನಾವು ಇವತ್ತಿನ ಪ್ರಯತ್ನ ಇದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕಿರಣ್ ಸ್ಯಾಮ್ಯುಯಲ್ ಅಂತ. ನಾನು ಕಾರ್ಯದರ್ಶಿಯಾಗಿ ಕಾರ್ಯ ಸಲ್ಲಿಸ್ತಾ ಇದ್ದೀನಿ ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ಇಂದ. ನಾವೆಲ್ಲ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ನಮ್ಮ ಎಲ್ಲ ಮೇಡಮ್ ಅವರು ಬಹಳಷ್ಟು ಒಂದು ಒಳ್ಳೆ ರೀತಿಯಿಂದ ಇವಾಗ ತಾನೇ ಇಂಟ್ರೊಡ್ಯೂಸ್ ಮಾಡಿದ್ರು, ಯಾವ ಥರ ಇದು ಶ್ರಮಿಸಿ ಅವರು ಇಷ್ಟು ಹಾರ್ಡ್ ವರ್ಕ್ ಮಾಡಿ ಇದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಕಳೆದ 25 ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಸ್ವಲ್ಪ ಹುರಿದುಂಬಿಸ್ಲಿಕ್ಕೆ ಬಂದಿದ್ದೇವೆ. ಏನಂತಂದ್ರೆ, ನಮ್ಮ ಕಡೆಯಿಂದ ಒಂದು ಅಲ್ಪವಾದ ಕಾಣಿಕೆಯನ್ನು ನಮ್ಮ ಕ್ಲಬ್ ವತಿಯಿಂದ ನಾವು ತಂದಿದ್ದೀವಿ. ಅದಕ್ಕಾಗಿ ನಮ್ಮ ಸದಸ್ಯರಾದ ಎಲ್ಲ ಡೈರೆಕ್ಟರ್ಸ್ ಇದ್ದಾರೆ ಕ್ಲಬ್ ಇಂದ, ರೋಟರಿ ಸಿಲ್ವರ್ ಸ್ಟಾರ್ ಇಂದ. ನಮ್ಮ ಪ್ರೆಸಿಡೆಂಟ್ ಆಗಿ ಆದೀಶ್ ಸರ್ ಇದ್ದಾರೆ, ಮತ್ತೆ ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿ ಆನಂದ್ ಕೋಟ್ರಕಿ ಸರ್ ಇಲ್ಲಿ ಉಪಸ್ಥಿತರಿದ್ದಾರೆ, ಮತ್ತೆ ಗಣೇಶ್ ಪಾಟೀಲ್ ಸರ್ ಇದ್ದಾರೆ, ನವೀನ್ ಸರ್ ಇದ್ದಾರೆ, ಮತ್ತೆ ಚಿಮ್ಕೋಡೆ ಸರ್ ಇದ್ದಾರೆ, ಮಹೇಶ್ ಚಿಮ್ಕೋಡೆ ಸರ್, ಮತ್ತೆ ಮಹೇಶ್ ತಾಡಂಪಳ್ಳಿ ಸರ್, ಮತ್ತೆ ಪ್ರಸನ್ನ ಸರ್, ಮತ್ತೆ ಸಹನಾ ಮೇಡಮ್, ಕೀರ್ತಿ ವಾಲೆ ಅವರು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದಾರೆ ಈ ಪ್ರಾಜೆಕ್ಟ್ ಇಂದ. ಇದು ಫಸ್ಟ್ ಪ್ರಾಜೆಕ್ಟ್ ನಮ್ದು ಕ್ಲಬ್ ಇಂದ ಮಾಡ್ತಾ ಇದೀವಿ. ಮತ್ತೆ ಸ್ಫೂರ್ತಿ ಧನ್ನೂರ್ ಮೇಡಮ್ ಅವರಿದ್ದಾರೆ, ಪೂಜಾ ಜಾರ್ಜ್ ಮೇಡಮ್ ಅವರಿದ್ದಾರೆ, ಪೂಜಾ ಕೊಂಡಿ ಅವರಿದ್ದಾರೆ, ಮನೀಶ್ ಸಿಂದೋಲ್ ಸರ್ ಇದ್ದಾರೆ.
ಪೂಜಾ ಕೊಂಡಿ.
ಸೊ ನಾವೆಲ್ಲ ಏನಂತಂದ್ರೆ, ಹೆಸರು ಹೆಸರಾಗಿ ಇಲ್ಲಿ ಬಂದು ಎಲ್ಲ ಸಣ್ಣ ಪುಟ್ಟ ಮಕ್ಕಳಿಗೆ ನಮ್ಮಲ್ಲಿರೋದನ್ನ ಅಲ್ಪವನ್ನು ನಾವು ಕೊಡ್ತಾ ಇದೀವಿ. ಅವರೆಲ್ಲ ಇದನ್ನ ನಾವು ಭಾವಿಸ್ತಿದೀವಿ, ಅವ್ರಿಗೆಲ್ಲ ಒಂದು ಹುರಿದುಂಬಿಸ್ತಾ ಇದೀವಿ. ಅವರಿಗೆ ಒಳ್ಳೆ ಶಿಕ್ಷಣವನ್ನು ಮೇಡಮ್ ಅವರು ಮತ್ತೆ ತಮ್ಮ ಎಷ್ಟು ಅವರಿಂದ ಆಗುತ್ತದೆ ಅಷ್ಟಿಂದ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಕ್ಲಬ್ ವತಿಯಿಂದ ಇದನ್ನ ನಾವು ಕೊಡ್ತಾ ಇದೀವಿ. ನಮ್ಮ ಹತ್ರ ಸಾಕಷ್ಟು ಡಿಫ್ರೆಂಟ್ ವೆರೈಟಿ ಆಫ್ ಗಿಫ್ಟ್ಸ್ ತಂದಿದ್ದಾರೆ. ಎಲ್ಲರೂ ಎಷ್ಟೆಷ್ಟು ಆಗುತ್ತೆ ಅಷ್ಟು ತಂದಿದ್ದಾರೆ. ನಾವು ನಿಮ್ಗೆ ಕೇಳಿಕೊಳ್ಳೋದೇನೆಂದ್ರೆ, ಇದೇ ತರ ಇದು ಒಂದು ಸಂಸ್ಥೆ ಇದೆ, ಇದನ್ನ ನೀವು ನೋಟಿಫೈ ಮಾಡ್ಕೊಂಡು ಬಂದ್ರಿ, ಸಹಾಯ ಮಾಡ್ರಿ. ನಮ್ಮಿಂದ ಎಷ್ಟಾಗಿದೆ ನಾವು ಮಾಡಿದ್ವಿ, ತಮ್ಮಿಂದ ಎಷ್ಟಾಗಿದೆ ತಾವು ಮಾಡಿ. ಇದನ್ನ ನಾವು ಇದೇ ತರ ಒಂದು ಸೊಸೈಟಿಗೆ ಒಂದು ಒಳ್ಳೆ ಹೆಸರು ತರಂತೆ ಮಾಡೋಣ. ಅದಕ್ಕಾಗಿ ನಮ್ಮ ಕ್ಲಬ್ ವತಿಯಿಂದ ಇಷ್ಟೊಂದು ಸಣ್ಣ ಕಾಣಿಕೆ ಇದೆ. Thank you.
ನನ್ನ ಹೆಸರು ಮೀನಾ ಭೋವಿ. ನನ್ನ ಗಂಡ ಹೆಸರು ಕಾಶಿನಾಥ್ ಭೋವಿ. ನಾವಿಬ್ಬರು ಗಂಡ ಹೆಂಡತಿ ನಡೆಸ್ತಾ ಇದ್ದೀವಿ. ಈಗ 4 ವರ್ಷ ಆಯ್ತು ಅವ್ರು ತೀರ್ಕೊಂಡು. ಈಗ ನಾನು ಒಬ್ಬಳೇ ನಡೆಸ್ತಾ ಇದ್ದೀನಿ ಇದು. ನಾನು ಅನಾಥಾಶ್ರಮ ಸುಮಾರು 25 ವರ್ಷ ಆಯಿತು ನಡೆಸ್ತಾ ಇದ್ದೀನಿ. ಆಯಿತು, 35 ಹುಡುಗರಿದ್ದಾರೆ, ಒಂಬತ್ತು ಜನ ಮುದುಕರಿದ್ದಾರೆ, ಒಂದು ಆರು ಏಳು ಜನ ಸ್ಟಾಫ್ ಇದ್ದಾರೆ. ಈಗ ನನ್ನ ರೋಟರಿ ಕ್ಲಬ್ಲಿಂದ ಸಿಲ್ವರ್ ಸ್ಟಾರ್ಲಿಂದ ಅವರು ನಮ್ಮ ಮಕ್ಕಳಿಗೆ ಬ್ಲ್ಯಾಂಕೆಟ್ಸು ಮತ್ತು ಇವು ಆಟ ಸಾಮಾನೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಬುಕ್ಸ್ ಅವೆಲ್ಲ ಐಟಮ್ಸ್.
ಏನ್ ಹೆಸರು ಹೇಳ್ರಿ ಮೇಡಮ್ ಸಂಸ್ಥೆ?
ಇದು ನನ್ನ ಸಂಸ್ಥೆ ಹೆಸರು ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಬಾಲ್ ಸೇವಾ ಅನಾಥಾಶ್ರಮ.